वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ಕಾರ್ಯದಲ್ಲಿ ಮಕ್ಕಳು ಮುನ್ನುಗ್ಗಲಿ, ಗುರುಗಳ ಆಶೀರ್ವಾದ ನಮ್ಮೆಲ್ಲ ಮಕ್ಕಳ ಮೇಲೆ, ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಒಂದು ಜೋರಾದ ಚಪ್ಪಾಳೆ ನಮ್ಮ ಪುಟಾಣಿ ಶರಣ ಶರಣೆಯರಿಗೆ. ಈ ಸುಮಧುರ ಕ್ಷಣ ಎಂಥ ಭಾಗ್ಯ, ಇದೆಂಥ ಭಾಗ್ಯ. ಗುರುವೇ ನೀನು ಕಾರಣನಯ್ಯ ಎನ್ನುವ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಬಸವ ಜ್ಯೋತಿಯನ್ನು ಬೆಳಗೋದ್ರ ಮೂಲಕ ಉದ್ಘಾಟಿಸಬೇಕು ಕರ್ನಾಟಕ ಸರ್ಕಾರ ಹಾಗೂ ಈ ವರ್ಷದ ಬಸವ ಸೇವಕರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಈ ದಿನದ ಕಾರ್ಯಕ್ರಮದ ಎಲ್ಲ ವೇದಿಕೆಯ ಮೇಲಿರುವಂತಹ ಗಣ್ಯರು ಬಸವಗೀತೆ.
ಸೂಚನೆ. ಬಸವಾದಿ ಶರಣರು.
ಬಿಡಿಸಲು
ಒಂದು ಸಂದರ್ಭದಲ್ಲಿ ಅವರ ಸಂಕಷ್ಟಕ್ಕೆ ಹಾಗೂ ಅವರ ದುಃಖಗಳಲ್ಲಿ ಭಾಗಿಯಾಗಿ ನಮ್ಮ ಸಮಿತಿಯು ಸಾಂತ್ವನವನ್ನು ಹೇಳುವಂತಹ ಕೆಲಸವನ್ನು ಇದುವರೆಗೂ ಮಾಡಿಕೊಂಡು ಬಂದಿರುತ್ತದೆ. ಹಾಗೂ ಸಮಿತಿಯ ಉನ್ನತ ಏಳಿಗೆಗಾಗಿ ನಮ್ಮೊಂದಿಗೆ ಸಹಕರಿಸಿದ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೂ ನನ್ನ ಹೃದಯ ಹಾಗೂ ಸಮಿತಿಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಶರಣು ಶರಣಾರ್ಥಿಗಳನ್ನು ತಿಳಿಸುವುದರ.
ಎಲ್ಲ ಸಮಾಜದ ಎಲ್ಲ ನಮ್ಮ HL ಕಾರ್ಖಾನೆ ಬಂಧುಗಳನ್ನ ಕರೆದು ನಾವು ಇವತ್ತು ಒಂದು ಬಸವ ಸಮಿತಿಯ ಒಂದು ಬರ್ತಾ ಇದೆ.
ವಿಮಾನ.ಕಾರ್ಖಾನೆ.ಬಸವ.ಸೇವಾ ಸಮಿತಿ ವತಿಯಿಂದ 41ನೇ ವಾರ್ಷಿಕೋತ್ಸವ ಹಾಗೂ 892ನೇ ಬಸವ ಜಯಂತ್ಯೋತ್ಸವದ ಶುಭಾಶಯಗಳು. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ.
ಶ್ರೀಗಳು ಕಿರಿಯ ವಯಸ್ಸಿನಲ್ಲೇ ತಮ್ಮ ವಯಸ್ಸಿಗೆ ಮೀರಿದ ಸಾಧನೆಯನ್ನು ಕೊಪ್ಪಳ ತಿಳಿದಿರುವಂತೆ ಪ್ರತಿ ಜನವರಿಯಲ್ಲಿ ಜರುಗುವ ಕೊಪ್ಪಳ ಜಾತ್ರೆ, ಕೊಪ್ಪಳ ಶ್ರೀ ಗವಿಸಿದ್ದೇಶ್ವರ ಜಾತ್ರೆಯು ಕರ್ನಾಟಕದಲ್ಲಿ ಅತಿ ಪ್ರಸಿದ್ಧವಾಗಿರುವುದು. ಅಂತಹ ಶ್ರೀಗಳಿಗೆ ನಮ್ಮ ಸಮಿತಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸರ್ಕಾರ ಶರಣ ಶ್ರೀ ಬಿ.ಎಸ್. ಪಾಟೀಲ್ ರವರು ಧರ್ಮಗುರು ಬಸವಣ್ಣ.
ಬಸವಗೀತೆ.